ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಶಶಾಂಕಾಯಿತ ಸಂಕಾಶಂ ದೀರ್ಘಬಾಹು ಸುಶೋಭಿತಂ ಕಾಷಾಯ ಭೂಷಿತಂ ದೇವಂ ಕೃಪಾರ್ದ್ರಲೋಚನದ್ವಯಂ ನರಾಕಾರಂ ಪರಬ್ರಹ್ಮ ರಾಮಕೃಷ್ಣ ಮಧುವ್ರತಂ ರಂಗನಾಥಂ ಗುರುಂ ಭೂಯೋ ನಮಾಮ್ಯಾತ್ಮ ವಿಮುಕ್ತಯೇ. ನಮಸ್ಕಾರ. ನಿಮಗೆ ತಿಳಿದಿರುವಂತೆ Swami Vivekananda ರ ಹಾಗೂ ಸೋದರಿ ನಿವೇದಿತಾಳ ಒಟ್ಟು ನೂರ ಎಂಟು ಪತ್ರಗಳ ವಾಚನ ಮುಕ್ತಾಯಗೊಂಡಿದೆ. ಇಂದಿನಿಂದ ರಾಮಕೃಷ್ಣ ಮಠ ಮತ್ತು ಮಿಷನ್ನಿನ ಹಿರಿಯ ಸನ್ಯಾಸಿಗಳಾದ ಬ್ರಹ್ಮಲೀನ ಪರಮಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜರವರು ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಪುಸ್ತಕದ ಅಧ್ಯಯನವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಶ್ರೀಮಾತೆಯವರ ಜೀವನವನ್ನ ತಿಳ್ಕೊಳ್ಳೋದಕ್ಕೆ ಅಥವಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವುದೇ ವಿವರಣೆ ಬೇಡ. ಕೇವಲ ಶ್ರದ್ಧೆಯಿಂದ ಅವರ ಜೀವನವನ್ನ ಅಧ್ಯಯನ ಮಾಡ್ತಾ ಅದನ್ನ ಸಹಜವಾಗಿಯೇ ಭಾವಿಸಿದ್ರೆ ಸಾಕು, ಅದೊಂದು ಧ್ಯಾನವೇ ಆಗ್ಬಿಡತ್ತೆ. ಸೋದರಿ ನಿವೇದಿತಾ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಗೆ ಬರೆದಿರುವಂತಹ ಒಂದು ಪತ್ರದಲ್ಲಿ ಹೀಗೆ ಬರೆದದ್ದನ್ನ ಹಿಂದೆ ಗಮನಿಸಿದ್ವಿ. ನಿವೇದಿತಾ ಹೇಳ್ತಾಳೆ, ಅಮ್ಮ, ನಾವೆಲ್ಲ ಸೇರಿ ನಿಮ್ಮ ಮೇಲೊಂದು ಸುಂದರವಾದ ಸ್ತೋತ್ರವನ್ನ ರಚಿಸಿ ನಿಮಗೆ ಕಳುಹಿಸಿಕೊಡ್ಬೇಕು ಅಂತ ನನ್ನ ಆಸೆ. ಆದರೆ ಆದರೆ ಅದೆಲ್ಲವೂ ಕೂಡ ಬಹಳ ಗಲಾಟೆ, ಅತಿಯಾದ ಸದ್ದು ಗದ್ದಲ ಅಂತ ಅನ್ಸತ್ತೆ. ನಿಜಕ್ಕೂ ನೀವು ಭಗವಂತನ ಒಂದು ಅದ್ಭುತವಾದ ಕೃತಿಯೇ ಸರಿ. ಶ್ರೀರಾಮಕೃಷ್ಣರು ಈ ಜಗತ್ತಿಗೆ ನೀಡಿದ ಅವರ ಪ್ರೇಮದ ಮಧು ಕಲಶವೇ ನೀವಾಗಿದ್ದೀರಿ. ಶ್ರೀರಾಮಕೃಷ್ಣರು ಈ ಜಗತ್ತಿನ ದಿಕ್ಕಿಲ್ಲದ ಮಕ್ಕಳಿಗಾಗಿ ಬಿಟ್ಟು ಹೋದ ಬಳುವಳಿ ನೀವು. ನಿಮ್ಮ ಮುಂದೆ ನಾವೆಲ್ಲ ಸದಾ ಶಾಂತರಾಗಿರಬೇಕು, ಮೌನದಿಂದ ಇರಬೇಕು. ಹಾಗಿದೆ ನಿಮ್ಮ ಪರಮ ಪವಿತ್ರ ಜೀವನ. ನಿಜಕ್ಕೂ ಭಗವಂತನ ಅದ್ಭುತ ನಿರ್ಮಿತಿಗಳೆಲ್ಲ ತುಂಬ ಶಾಂತ, ತುಂಬ ಮೌನ. ಬೀಸುವ ಮಂದಾನಿಲ, ಬೆಳಕು ನೀಡುವ ಸೂರ್ಯ ಕಿರಣ, ಹೂದೋಟದ ಕಂಪು, ಗಂಗೆಯ ತಂಪು, ಆಹ್, ಎಲ್ಲವೂ ಶಾಂತ ಮೌನ. ಇವು ಮೌನವಾಗಿಯೇ ನಮ್ಮ ಹೃದಯದೊಳಗೆ ಸದ್ದಿಲ್ಲದೆ ಕದ್ದು ಪ್ರವೇಶ ಮಾಡಿಬಿಡುತ್ತವೆ. ಈ ವಸ್ತುಗಳೆಲ್ಲ ನಿಮ್ಮ ಹಾಗೆಯೇ ತುಂಬ ಶಾಂತ, ತುಂಬ ನೀರವ. ನಿಮ್ಮ ಮಗು ನಿವೇದಿತಾ ಅಂತ. Swami Vivekananda ರು ತಮ್ಮ ಆತ್ಮೀಯ ಸೋದರ ಸನ್ಯಾಸಿಗಳಾದ ಸ್ವಾಮಿ ಶಿವಾನಂದರಿಗೆ ಬರೆದಿರುವಂತಹ ಪತ್ರದಲ್ಲಿ ಶ್ರೀಮಾತೆಯವರನ್ನು ಕುರಿತು ಹೀಗೆ ಬರೀತಾರೆ. ಪ್ರಿಯ ಸೋದರ, ಶ್ರೀಮಾತೆಯವರ ಜೀವನದ ಮಹತ್ವವನ್ನ ನಿಮ್ಮಲ್ಲಿ ಇನ್ನೂ ಯಾರೂ ಅರಿತುಕೊಂಡಿಲ್ಲ. ಆದರೆ ಕಾಲಕ್ರಮದಲ್ಲಿ ನೀವು ಅದನ್ನ ಅರ್ಥ ಮಾಡ್ಕೊಳ್ತೀರಿ. ಆದ್ಯ ಶಕ್ತಿಯ ಅನುಗ್ರಹವಿಲ್ಲದೆ ಜಗತ್ತಿಗೆ ಉದ್ಧಾರವಿಲ್ಲ. ಇತರ ಎಲ್ಲ ರಾಷ್ಟ್ರಗಳಿಗಿಂತ ನಮ್ಮ ರಾಷ್ಟ್ರ ದುರ್ಬಲಗೊಂಡಿದೆಯಲ್ಲ ಏಕೆ? ಹಿಂದುಳಿದಿದೆಯಲ್ಲ ಏಕೆ? ಏಕೆ ಅಂತ ಹೇಳಿದ್ರೆ ಇಲ್ಲಿ ಆದ್ಯ ಶಕ್ತಿಯನ್ನ ಅವಮಾನಿಸಲಾಗಿದೆ. ಈ ಅದ್ಭುತ ಶಕ್ತಿಯನ್ನು ಜಾಗೃತಗೊಳಿಸೋದಕ್ಕಾಗಿಯೇ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಅವತರಿಸಿ ಬಂದಿದ್ದಾರೆ. ಅವರನ್ನ ಕೇಂದ್ರವಾಗಿರಿಸಿಕೊಂಡು ಈ ಜಗತ್ತಿನಲ್ಲಿ ಇನ್ನೊಮ್ಮೆ ಗಾರ್ಗೀಯರು, ಮೈತ್ರೀಯರು ಉದಯಿಸಿ ಬರಲಿದ್ದಾರೆ. ಅಮೆರಿಕ, ಯುರೋಪ್ಗಳಲ್ಲಿ ನೀನು ಏನ್ ತಾನೇ ಕಾಣುತ್ತಿ? ಶಕ್ತಿ ಪೂಜೆಯನ್ನು. ಆದರೆ ಅವರು ಆ ಶಕ್ತಿಯನ್ನ ಇಂದ್ರಿಯ ಭೋಗಗಳ ಮೂಲಕ ಆರಾಧಿಸ್ತಾ ಇದ್ದಾರೆ. ಹೀಗಿರುವಾಗ ಯಾರು ಅದೇ ಆದ್ಯಾಶಕ್ತಿಯನ್ನ ತಮ್ಮ ಜನ್ನಿ ಅಂತ ಭಾವಿಸಿ ಸಾತ್ವಿಕ ಭಾವದಿಂದ ಪರಿಶುದ್ಧ ಹೃದಯದಿಂದ ಆರಾಧನೆಯನ್ನ ಮಾಡ್ತಾರೋ ಅವರು ಇನ್ನಷ್ಟು ಸನ್ಮಂಗಳವನ್ನ ಸಾಧಿಸಿಕೊಳ್ಳಲಿಕ್ಕಿಲ್ವೇನು? ದಿನ ಕಳೆದಂತೆಲ್ಲ ನನಗೆ ಈ ವಿಷಯ ಹೆಚ್ಚು ಹೆಚ್ಚು ಸ್ಪಷ್ಟವಾಗ್ತಾ ಇದೆ. ನನ್ನ ಅಂತರ್ದೃಷ್ಟಿ ಹೆಚ್ಚು ಹೆಚ್ಚು ತೆರೆಯುತ್ತಾ ಇದೆ. ಆದ್ದರಿಂದ ನಾವು ಮೊಟ್ಟ ಮೊದಲು ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ಹೆಸರಿನಲ್ಲಿ ಮಠವೊಂದನ್ನ ಕಟ್ಟಬೇಕು. ಮೊದಲು ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಹಾಗೂ ಅವರ ಸ್ತ್ರೀ ಸಂತಾನ, ಆಮೇಲೆ ಶ್ರೀರಾಮಕೃಷ್ಣರು ಹಾಗೂ ಅವರ ಪುರುಷ ಸಂತಾನದ ವಿಷಯ. ನೀನಿದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬಲ್ಲೇನು? ಶ್ರೀಮಾತೆಯವರ ಕೃಪೆ ನನ್ನ ಪಾಲಿಗೆ ಶ್ರೀರಾಮಕೃಷ್ಣರ ಕೃಪೆಗಿಂತಲೂ ನೂರು ಸಾವಿರ ಪಟ್ಟು ಅತ್ಯಮೂಲ್ಯವಾದದ್ದು. ಶ್ರೀಮಾತೆಯವರ ಕೃಪೆ, ಶ್ರೀಮಾತೆಯವರ ಆಶೀರ್ವಾದ ಎಲ್ಲವೂ ನನಗೆ ಪರಮೋತ್ಕೃಷ್ಟ. ಸೋದರ ನೋಡು, ನನ್ನ ಹೆಸರು ನಿಜಕ್ಕೂ ವಿವೇಕಾನಂದನೇ ಹೌದಾದಲ್ಲಿ ನಿಮಗೆಲ್ಲ ನಾನು ಜೀವಂತ ದುರ್ಗೆಯನ್ನ ಆರಾಧಿಸಿ ತೋರಿಸ್ಕೊಡ್ತೇನೆ. ಸೋದರ, ಹೇಳ್ತೇನೆ ಕೇಳು, ನಾನು ಈ ವಿಷಯದಲ್ಲಿ ಸ್ವಲ್ಪ ಮತಾಂಧನೇ ಸರಿ. ಶ್ರೀರಾಮಕೃಷ್ಣರನ್ನು ನೀನು ಬೇಕಾದರೆ ದೇವರೆಂದಾದರೂ ಕರೆ, ಮನುಷ್ಯನೆಂದಾದರೂ ಕರೆ, ಅಥವಾ ಇನ್ನೇನು ಬೇಕೋ ಹಾಗೆ ಕರೆದುಕೋ. ಆದರೆ ಶ್ರೀಮಾತೆ ಶ್ರೀ ಶಾರದಾದೇವಿಯವರನ್ನು ಯಾರು ಸಾಕ್ಷಾತ್ ಜಗನ್ಮಾತೆ ಅಂತ ಒಪ್ಪಿ ಗೌರವಿಸುವುದಿಲ್ಲವೋ ಅವರಿಗೆ ಧಿಕ್ಕಾರವಿರಲಿ ಎಂದೆಂದು ನಿನ್ನ ವಿವೇಕಾನಂದ ಅಂತ. ಇನ್ನು ಶ್ರೀರಾಮಕೃಷ್ಣರ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರಾದಂತಹ ಸ್ವಾಮಿ ಪ್ರೇಮಾನಂದರು ತಮ್ಮ ಸೋದರ ಸನ್ಯಾಸಿಗಳಿಗೆ ಬರೆದಂತಹ ಒಂದು ಪತ್ರದಲ್ಲಿ ಹೀಗೆ ಬರೀತಾರೆ. ಪ್ರೀತಿಯ ಸೋದರ, ಶ್ರೀಮಾತೆಯವರನ್ನು ಯಾರು ಅರ್ಥ ಮಾಡಿಕೊಳ್ಬಲ್ಲರು? ಅಲ್ಲಿ ಯಾವುದೇ ಬಗೆಯ ವೈಭವದ ಸುಳಿವೇ ಇಲ್ವಲ್ಲ. ಶ್ರೀರಾಮಕೃಷ್ಣರಲ್ಲಾದರೂ ನಾವು ಜ್ಞಾನದ ಆವಿರ್ಭಾವವನ್ನ ಕಾಣಬಹುದು. ಆದರೆ ಶ್ರೀಮಾತೆಯವರಲ್ಲಿ ಆ ಪರಿಪೂರ್ಣ ಜ್ಞಾನವೆಂಬುದು ಸಂಪೂರ್ಣ ಹುದುಗಿಕೊಂಡು ಬಿಟ್ಟಿದೆ. ನಿಜಕ್ಕೂ ಅವರೊಂದು ಅದ್ಭುತವಾದ ಶಕ್ತಿಯೇ ಸರಿ. ಶ್ರೀಮಾತೆಗೆ ಜಯವಾಗಲಿ, ಶ್ರೀಮಾತೆಗೆ ಜಯವಾಗಲಿ. ನಮ್ಮಿಂದ ಅರಗಿಸಿಕೊಳ್ಳಲಾಗದ ವಿಷಯವನ್ನ ನಾವು ಅವರಿಗೆ ರವಾನಿಸಿಬಿಡುತ್ತೇವೆ. ಅವರು ಎಲ್ಲವನ್ನೂ ಎಲ್ಲವನ್ನೂ ತಮ್ಮ ಮಡಿಲಲ್ಲಿ ಎತ್ಕೊಂಡು ಬಿಡ್ತಾರೆ. ನಿಜಕ್ಕೂ ಅನಂತ ಶಕ್ತಿ, ಅನಂತ ಕೃಪೆ. ಆ ಶ್ರೀಮಾತೆಯವರಿಗೆ ಜಯವಾಗಲಿ. ನಮ್ಮ ವಿಚಾರ ಹಾಗಿರಲಿ. ಶ್ರೀರಾಮಕೃಷ್ಣರೂ ಕೂಡ ಹೀಗೆ ಮಾಡಿದ್ದನ್ನ ನಾವು ನೋಡಿಲ್ವೇನು? ಅವರು ಯಾರನ್ನಾದರೂ ಸ್ವೀಕರಿಸಬೇಕಾದಾಗ ಎಷ್ಟೊಂದು ಎಚ್ಚರಿಕೆಯಿಂದ ಅದೆಷ್ಟೊಂದು ಪರೀಕ್ಷೆ ಮಾಡಿ ಸ್ವೀಕರಿಸ್ತಾ ಇದ್ರು. ಆದರೆ ಶ್ರೀಮಾತೆಯವರಲ್ಲಿ ನೀನು ಕಾಣೋದೇನು? ಅದ್ಭುತ, ಅದ್ಭುತ. ಅಲ್ಲಿ ಎಲ್ಲರಿಗೂ ಆಶ್ರಯವಿದೆ. ಯಾರೆಂದರೆ ಅವರಿಂದ ಸ್ವೀಕರಿಸ್ತಾರೆ, ಎಲ್ಲವನ್ನೂ ಜೀರ್ಣಿಸಿಕೊಂಡು ಬಿಡ್ತಾರೆ. ತಾಯಿ, ತಾಯಿ, ನಿನಗೆ ಜಯವಾಗಲಿ. ನಿಮ್ಮ ನಿಮ್ಮ ನೋವು ನಲಿವುಗಳಲ್ಲಿ, ಜಪ ಅಪ್ ಜಯ ಅಪಜಯಗಳಲ್ಲಿ, ಸುಖ ದುಃಖಗಳಲ್ಲಿ, ಯುದ್ಧ ಕ್ರಾಂತಿಗಳಲ್ಲಿ ಸದಾ ಕಾಲದಲ್ಲಿ ಶ್ರೀಮಾತೆಯವರ ಅಪಾರ ಕರುಣೆಯನ್ನ, ಅಪಾರ ಕೃಪೆಯನ್ನ ನೆನಪಿಟ್ಕೊಳ್ಳಿ. ಶ್ರೀಮಾತೆಯವರಿಗೆ ಜಯವಾಗಲಿ ಅಂತ. ಇನ್ನು ಈ ಪುಸ್ತಕದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರ ಅವರ ಅವರು ಬರೆದಿರುವಂತಹ ಭಾಷೆಯು ಕೂಡ ಶ್ರೀಮಾತೆಯವರಷ್ಟೇ ಅತ್ಯಂತ ಸರಳ, ಸುಲಲಿತ ಮತ್ತು ಸುಂದರವಾಗಿ ಮೂಡಿಬಂದಿದೆ. ನಮ್ಮ ಈ ಪವಿತ್ರ ಗ್ರಂಥದ ಅಧ್ಯಯನ ಮುನ್ನುಡಿಯಿಂದ ಪ್ರಾರಂಭ ಮಾಡ್ತೇನೆ. ಇಲ್ಲಿ ಒಟ್ಟು ಮೂವತ್ತು ಅಧ್ಯಾಯಗಳಿದೆ. ಇದರಲ್ಲಿರುವ ಘಟನೆಗಳೊಂದಿಗೆ ಇದಕ್ಕೆ ಪೂರಕವಾಗಿ ಇನ್ನೂ ಹಲವಾರು ಅಪರೂಪದ ಬೇರೆ ಪುಸ್ತಕಗಳಿಂದ ಆಯ್ದ ಘಟನೆಗಳನ್ನ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಈ ಅಧ್ಯಯನ ಸರಣಿ ನಮ್ಮೆಲ್ಲರನ್ನು ಇನ್ನೂ ಶ್ರದ್ಧಾವಂತರನ್ನಾಗಿಸಲಿ. ಅವರ ಪರಮ ಪವಿತ್ರ ಜೀವನವು ನಮ್ಮೆಲ್ಲರ ಜೀವನ, ಭಾವನೆ ಮತ್ತು ಆಲೋಚನೆಗಳನ್ನು ಇನ್ನೂ ಪವಿತ್ರವನ್ನಾಗಿಸಲಿ ಅಂತ ಹೃತ್ಪೂರ್ವಕವಾಗಿ ಶ್ರೀಮಾತೆಯವರ ಪದದಲ್ಲಿ ಪದತಲದಲ್ಲಿ ಪ್ರಾರ್ಥಿಸ್ತೇನೆ. ಇಂದಿನಿಂದ ಶ್ರೀ ಶಾರದಾದೇವಿ ಜೀವನಗಂಗದ ಅಧ್ಯಯನವನ್ನ ಪ್ರಾರಂಭ ಮಾಡ್ತೇನೆ. ಮೊದಲಿಗೆ ಮುನ್ನುಡಿ ಪರಮಪೂಜ್ಯ Swami Harshananda ji ಮಹಾರಾಜ್ ಅವರಿಂದ. ಮುನ್ನುಡಿ ನಾಲ್ಕನೆಯ ಪರಿಷ್ಕೃತ ಮುದ್ರಣ. ಸುಪ್ರಸಿದ್ಧ ಶಾಲೆಯೊಂದರಲ್ಲಿ ನೂರಡಿ ಎತ್ತರದ ಧ್ವಜಸ್ತಂಭ ಒಂದಿತ್ತಂತೆ. ಅದರ ತುತ್ತ ತುದಿಯಲ್ಲಿ ಹೊನ್ನ ಕಳಶವಿತ್ತಂತೆ. ಆ ಶಾಲೆಯ ಚಿಕ್ಕ ಮಕ್ಕಳು ಆ ಧ್ವಜಸ್ತಂಭವನ್ನ ನೋಡಿದಾಗ್ಲೆಲ್ಲ ಅದರ ಔನ್ನತ್ಯವನ್ನ ಮೆಚ್ಚಿಕೊಂಡು ಅಚ್ಚರಿ ಪಡ್ತಿದ್ದಂತೆಯೇ ಆ ಕಳಶವನ್ನ ತಮ್ಮ ಕೈಯಿಂದ ಮುಟ್ಟಬೇಕು ಅನ್ನೋ ಹಂಬಲದಿಂದ ಹತ್ತಿರ ಹೋಗ್ತಿದ್ರು. ಒಂದು ದಿನ ಸಣ್ಣ ಪುಟ್ಟ ರಿಪೇರಿಗಾಗಿ ಮತ್ತು ಹೊಸ ಬಣ್ಣವನ್ನ ಬಳಿಯಬೇಕು ಅಂತ ಹೇಳಿ ಆ ಧ್ವಜಸ್ತಂಭವನ್ನ ಪೀಠದಿಂದ ಹೊರತೆಗೆದು ನೆಲದ ಮೇಲೆ ಮಲಗಿಸಿದ್ರಂತೆ. ಆ ದಿನ ಆ ಶಾಲೆಯ ಮಕ್ಕಳಿಗೆ ಧ್ವಜಸ್ತಂಭದ ತುದಿಯಲ್ಲಿ ಕಳಶವನ್ನ ಮುಟ್ಟಿ ಮುಟ್ಟಿ ಆನಂದಿಸುವಂತಹ ಸದಾವಕಾಶ ಸಿಕ್ತಂತೆ. ಭಗವಾನ್ ಶ್ರೀರಾಮಕೃಷ್ಣರ ವ್ಯಕ್ತಿತ್ವ ನಿಲ್ಲಿಸಿದ ಧ್ವಜಸ್ತಂಭದಂತೆ. ಅದರ ಧೀರ ಗಂಭೀರ ಸೌಂದರ್ಯವನ್ನ ನೋಡಿ ಅಚ್ಚರಿಗೊಂಡು ಮೆಚ್ಚಿಕೊಳ್ಳಬಹುದು ಅಂತಾದ್ರೂ ಕೂಡ ಅದು ಸ್ವಲ್ಪ ದೂರದಿಂದಲೇ ಆಗ್ಬೇಕು. ಶ್ರೀಮಾತೆ ಶ್ರೀ ಶಾರದಾದೇವಿಯವರ ವ್ಯಕ್ತಿತ್ವವು ಕೂಡ ನೆಲದ ಮೇಲೆ ಮಲಗಿಸಿರುವಂತಹ ಧ್ವಜಸ್ತಂಭದಂತೆ. ಎಷ್ಟೇ ಉದ್ದವಿದ್ದರೂ ಕೂಡ ಅದು ನೆಲದ ಮೇಲೆ ನಮ್ಮ ಮಟ್ಟದಲ್ಲಿಯೇ ಇರೋದ್ರಿಂದ ಅದು ನಮ್ಮ ಕೈಗೆ ಇಟಕುವಂಥದ್ದು ಅಲ್ವೇ? ಮಗುವು ತನ್ನ ತಾಯಿಯ ಬಳಿ ನಿರ್ಭೀತಿಯಿಂದ ಮಾತೃ ಪ್ರೇಮದ ಸ್ವಾತಂತ್ರ್ಯವನ್ನ ಅನುಭವಿಸುತ್ತ ವರ್ತಿಸುವಂತೆ ನಾವು ಅವರಲ್ಲಿ ವರ್ತಿಸಬಹುದು. ಆ ಹಕ್ಕು ನಮ್ಮೆಲ್ಲರಿಗೂ ಉಂಟು. ಅದನ್ನು ನಾವು ಚಲಾಯಿಸಿದಾಗ ಶ್ರೀಮಾತೆಯವರು ನಿಜಕ್ಕೂ ಕೂಡ ಆನಂದ ಪಡ್ತಾರೆ. ಇಂತಹ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಜೀವನ ಚರಿತ್ರೆ ಗಂಗೆಯಂತೆ. ಗಂಗೆಯ ಉದ್ಗಮ ಹಿಮಾಲಯ ಪರ್ವತದ ಉತ್ತುಂಗ ಶಿಖರ ಶ್ರೇಣಿಯ ನಡುವೆ. ಈ ಪರ್ವತರಾಜಿಯ ವಿವಿಧ ಸ್ತರಗಳಿಂದ ಭೋರ್ಗರೆಯುತ್ತಾ ಇಳೆಗಿಳಿದು ಬರುವಾಗ ಭೂಪಾತಗಳಿಗೆ ವಶವಾಗಿ ತನ್ನಲ್ಲಿ ಬಿದ್ದ ಮೊನಚಾದ ಬಂಡೆಗಳನ್ನು ಕಲ್ಲುಗಳನ್ನು ತಳ್ಳುತ್ತಾ ತಿಕ್ಕುತ್ತಾ ತಾನು ದ್ರವ ರೂಪದಲ್ಲಿ ಇದ್ದುಕೊಂಡೇ ಅವನ್ನು ಕ್ರಮೇಣ ಸಾಲ ಸಾಲಿಗ್ರಾಮ ಶಿಲೆಯಂತೆ ನುಣುಪಾಗಿ ಮಾಡಿಬಿಡುತ್ತದೆ. ಅದ್ ಅನಂತರ ಸಮತಟ್ಟಿನ ಪ್ರದೇಶಕ್ಕೆ ಬಂದು ಶಾಂತವಾಗಿ ಗಂಭೀರವಾಗಿ ಹರಿಯುವಾಗ ತನ್ನ ದಡದಲ್ಲಿನ ಊರು ನಗರಗಳೆಲ್ಲವನ್ನು ಕೂಡ ಪವಿತ್ರ ತೀರ್ಥಕ್ಷೇತ್ರಗಳನ್ನಾಗಿ ಪರಿವರ್ತಿಸಿಬಿಡುತ್ತದೆ. ಕೊನೆಯಲ್ಲಿ ಅತ್ಯಂತ ವಿಶಾಲವಾಗಿ ಹರಡಿ ವಿಶಾಲವಾದ ಸಮುದ್ರದಲ್ಲಿ ಐಕ್ಯವಾಗಿ ಬಿಡುತ್ತದೆ. ಶ್ರೀಮಾತೆಯವರ ಜೀವನ ಗಂಗೆಯು ಅಂಥದ್ದೇ. ಅವತರಣ ಮಾನವನ ಕಲ್ಪನೆಗೂ ಸಿಗದ ಪರಾತ್ಪರ ಲೋಕದಿಂದ ಉಮಾ ಹೈಮವತೀಶ್ವರಿಯರಾಗಿದ್ದರೂ ಸಾಮಾನ್ಯ ಮನುಷ್ಯ ಸ್ತ್ರೀರೂಪದಿಂದ ಸಾಧಿಸಿದ ಕಾರ್ಯಗಳಾದರೂ ಇಬ್ಬನಿಯು ಮೊಗ್ಗನ್ನು ಅರಳಿಸುವಂತೆ ಅತ್ಯಂತ ಸೂಕ್ಷ್ಮವಾದರೂ ಬಹು ಪ್ರಭಾವಶಾಲಿ. ಒಂದು ಕಡೆ ಜೋರ ದಂಪತಿಗಳ ಚೋರ ದಂಪತಿಗಳ ಮತ್ತು ಅಂಜದನಂತಹ ಮೊನಚು ಶಿಲೆಗಳ ಪರಿವರ್ತನೆ ಆದರೆ, ಮತ್ತೊಂದು ಕಡೆ ಇಡೀ ಮನುಷ್ಯ ಲೋಕಕ್ಕೆ ಪಾವಿತ್ರ್ಯವನ್ನ ಕೊಡುವಂತಹ ನರೇಂದ್ರಾದಿಗಳಿಗೆ ಪರಮಹಂಸರು ಶಿಕ್ಷಣವನ್ನ ಕೊಡುತ್ತಿರುವಾಗ ಅದರ ಹಿಂದೆ ಮಾತೃಶಕ್ತಿಯಾಗಿ ನಿಂತು ಒತ್ತಾಸೆಯನ್ನ ಈದುವರು.
ಒಮ್ಮೆ ಜೀವನದಲ್ಲಿ ಬೆಂದು ಬೇಸತ್ತವರ ಕಣ್ಣೀರನ್ನ ಒರೆಸ್ತಾ ಇದ್ರೆ, ಮತ್ತೊಂದು ಕಡೆ ರಾಮಕೃಷ್ಣ ಮಹಾಸಂಘದ ಕಾರ್ಯಪ್ರಣಾಳಿಗಳಿಗೆ ಮಾರ್ಗದರ್ಶನವೀಯುವುದು. ಇತ್ತ ಕಡೆ ಭಕ್ತೆಯ ಮಗುವೊಂದರ ಆರೈಕೆಯಾದರೆ, ಅತ್ತ ಕಡೆ ಮಂತ್ರದೀಕ್ಷೆಯ ಮೂಲಕ ಭಗವನ್ನಾಮದ ವಿವರಣೆ. ಆಹಾ! ಇಹಲೋಕದ ವಿವಿಧ ಕ್ಷೇತ್ರಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವ ಜನರ ಜೀವನ ಚರಿತ್ರೆಯನ್ನ ಬರೆಯುವುದು ಸುಲಭ. ಏಕೆ ಅಂದರೆ ಅದು ಅವರ ಜೀವನದ ಘಟನೆಗಳ ಮತ್ತು ಸಾಧನೆಗಳ ಪಟ್ಟಿ ಅಥವಾ ವಿವರಣೆ. ಆದರೆ ಅನುಭಾವಿಗಳ, ಆತ್ಮಾನುಭವಿಗಳ, ಅವತಾರ ಪುರುಷರ ಜೀವನ ಚರಿತ್ರೆಯನ್ನು ಬರೆಯುವುದು ತುಂಬಾ ಕಷ್ಟ. ಇಲ್ಲಿ ಬಾಹ್ಯ ಘಟನೆಗಳ ವಿವರಣೆಗಳಿಗಿಂತ ಅವರ ಆಂತರ್ಯದ ಅನುಭವಗಳ ಚಿತ್ರಣ, ಅವರ ಮಾತು ಕೃತಿಗಳ ಗೂಢಾರ್ಥದ ವಿಶ್ಲೇಷಣೆ ಬಹಳ ಮುಖ್ಯ. ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಜೀವನದ ಚಿತ್ರಣ ಈ ಗುಂಪಿಗೆ ಸೇರಿದ್ದು. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಶ್ರೀಮಾತೆಯವರ ಸರಳ ಜೀವನವನ್ನ ಸರಳ ಆದರೆ ಹೃದಯ ಸ್ಪರ್ಶಿಯಾದ ಭಾಷೆಯಲ್ಲಿ ಬರೆದಿದ್ದಾರೆ. ಅವಕಾಶ ಸಿಕ್ಕೆಡೆ ಅವರ ಅದ್ಭುತ ವ್ಯಕ್ತಿತ್ವ, ಅದು ಮಾನವೀಯವೇ ಆಗಲಿ ದೈವೀಯೇ ಆಗಲಿ, ನಮ್ಮ ಮನದ ಮೇಲೆ ಅಚ್ಚೊತ್ತುವಂತೆ ವಿವರಿಸಿದ್ದಾರೆ. ಮೇಲ್ನೋಟಕ್ಕೆ ಅತಿ ಸಾಮಾನ್ಯವಾಗಿ ಕಾಣುವ ಅನೇಕ ಘಟನೆಗಳ ಮಹತ್ವವನ್ನು, ಅವುಗಳ ಹಿಂದೆ ವ್ಯಕ್ತವಾಗಿರುವ ಮಹಾಮಾತೆಯವರ ಅತ್ಯುನ್ನತ ಚಾರಿತ್ರ್ಯವನ್ನು ರಸವತ್ತಾಗಿ ಚಿತ್ರಿಸಿದ್ದಾರೆ. ಈ ಜೀವನ ಗಂಗೆಯು ಮೊದಲು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೆಳಕನ್ನು ಕಂಡಿತು. ಅನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲೂ ಮತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೂ ಪುನರ್ಮುದ್ರಣವಾಯಿತು. ಗ್ರಂಥವನ್ನ ಮತ್ತಷ್ಟು ಸಮರ್ಪಕವಾಗಿ ಸುಂದರವಾಗಿ ಮಾಡಲೆಂದು ಲೇಖಕರು ಈ ಸಲ ಆಮೂಲಾಗ್ರವಾಗಿ ಪರಿಷ್ಕರಿಸಿದ್ದಾರೆ. ಈ ಪರಿಷ್ಕೃತ ಮುದ್ರಣವು ಹಿಂದಿನ ಮುದ್ರಣಗಳಂತೆಯೇ ಜನಪ್ರಿಯವಾಗಲೆಂದು, ಈ ಜೀವನ ಗಂಗೆಯ ಅಧ್ಯಯನದಿಂದ ಓದುಗರು ಕೂಡ ಪವಿತ್ರರಾಗಲೆಂದು ಪ್ರೀತಿಪೂರ್ವಕವಾಗಿ ಹಾರೈಸುತ್ತೇನೆ. ಸ್ವಾಮಿ ಹರ್ಷಾನಂದ ಅಧ್ಯಕ್ಷರು. ಆಗಸ್ಟ್ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸ್ವಾಮಿ ರಾಮಕೃಷ್ಣಾನಂದರ ಜಯಂತಿ, ಬೆಂಗಳೂರು. ಮುಂದಿನ ಸ್ವಾಮಿ ಚಿದಾನಂದರ ಪತ್ ಮುನ್ನುಡಿಯನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ವಾಚಿಸ್ತೇನೆ. ಜೈ ಶ್ರೀ ಶ್ರೀ ಶಾರದಾ ಮಾಯಿ ಕಿ ಜೈ. ಧನ್ಯವಾದಗಳು.